ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಮಧುಮಗನಾಗಿರುವ ಮಾಧವ ಇವತ್ತು ನಿಜಕ್ಕೂ ಕ್ರಿಮಿನಲ್ ಅನ್ನು ಆಪಾದನೆ ಹೊತ್ಕೊಂಡು ಜೈಲಿಗೆ ಹೋಗ್ಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಡ್ತ. ಮದುವೆ ಮನೆ ಸ್ಮಶಾನವಾಯ್ತು. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮಾಧವ ಮತ್ತು ಕೇಶವ ವಲ್ಲಭ ಮೂವರು ಕೂಡ ಎದುರುಗಡೆ ಮನೆ ಶ್ರೀಕಂಠು ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗಿದ್ದ ನಿಜಕ್ಕೂ ಕೂಡ ಕಥೆಯಲ್ಲಿ ಭಾರಿ ಟ್ವಿಸ್ಟ್ ಸಿಕ್ತು ಅಂತಾನೆ ಹೇಳ್ಬೋದು. ನಂದಕುಮಾರ್ ಅವರ ಮೇಲೆ ಶ್ರೀಕಂಠು ಅಟ್ಯಾಕ್ ಮಾಡ್ತಾರೆ. ಇದರಿಂದಾಗಿ ಮಗಳು ರಕ್ಷು ನಿಜಕ್ಕೂ ಕೂಡ ತುಂಬ ವಿಚಾರ ಮಾಡ್ಕೋತಾಳೆ. ಇದನ್ನು ಅಣ್ಣಂದಿರಿಗೆ ಹೇಳ್ತೀನಿ ಅಂತ ಕೂಡ ಹೇಳ್ತಾಳೆ. ಆದರೆ ನಂದಕುಮಾರ್ ಅವರು ಯಾವುದೇ ಕಾರಣಕ್ಕೂ ಈ ವಿಷಯವನ್ನ ನಿಮ್ಮ ಅಣ್ಣಂದಿರ ಹತ್ರ ಹೇಳ್ಬಾರ್ದು, ಅವ್ರಿಗೆ ಹೇಳಿದ್ರೆ ಖಂಡಿತವಾಗ್ಲೂ ಇದನ್ನು ಸಹಿಸ್ಕೊಳ್ಳೋ ಶಕ್ತಿ ಅವ್ರಿಗೆಲ್ಲ. ಆಮೇಲೆ ಮದುವೆ ಮ ಮದುವೆ ಮನೆ ಇದು, ಆಮೇಲೆ ಇನ್ನೇನೇನೋ ಆಗ್ಬಿಡತ್ತೆ, ಸುಮ್ಮನೆ ಈ ಹುಸಾಬರಿ ಎಲ್ಲ ಯಾತಕ್ಕೆ ಅಂತ ಹೇಳಿ ನಂದಕುಮಾರ್ ಅವರು ರಕ್ಷುಗೆ ಹೇಳ್ತಾರೆ. ಈ ಕಡೆ ನಂದಕುಮಾರ್ ಅವರು ಅಂಗಡಿಗೆ ಹೋಗಿದೆ, ತಾತನ ಹತ್ರ ಕೂಡ ಅದನ್ನೇ ತಿಳಿಸ್ತಾರೆ, ಯಾರಿಗೂ ಹೇಳ್ಬೇಡಿ ಅಂತ. ಹಾಗಾಗಿ ಇಲ್ಲಿ ತಾತ ಕೂಡ ತಿಳಿಸೋಕೆ ಮುಂದಾಗೋದಿಲ್ಲ. ಆದರೆ ಇಲ್ಲಿ ರಕ್ಷುಗೆ ನಿಜವಾಗ್ಲೂ ಕೂಡ ತುಂಬ ನೋವಾಗಿರುತ್ತೆ. ಶ್ರೀಕಂಠು ತನ್ನ ಅಪ್ಪನ ಮೇಲೆ ಮಾಡಿದ ದಾಳಿಯಿಂದ ನಿಜಕ್ಕೂ ಆಕೆ ತುಂಬ ಬೇಸರಗೊಂಡಿರ್ತಾಳೆ. ಹಾಗಾಗಿ ತುಂಬಾನೇ ಕಣ್ಣೀರಾಗ್ತಾ ಮನೆ ಹಿತ್ತಲಲ್ಲಿ ಅಳ್ಕೊಂಡು ಕೂತ್ಕೊಂಡಿರ್ತಾಳೆ. ಆ ಒಂದು ಸಮಯದಲ್ಲಿ ಇದ್ದ ಕಡೆ ನಿಜಕ್ಕೂ ಅಮ್ಮ ಅಮ್ಮ ಕೂಡ ಒಳಗಡೆ ತುಂಬಾನೇ ಕಣ್ಣೀರು ಹಾಕ್ತಿದ್ದಾರೆ. ಅತ್ತೆ ಹತ್ರ ಹೇಳ್ಕೊಂಡು ಯಾವ ರೀತಿ ನಮ್ಮ ಅಪ್ಪುಗೆ ಅವಮಾನ ಮಾಡಿಬಿಟ್ಟ ಶ್ರೀಕಂಠು, ಮನೆ ಮಗಳು ಮನೆಗೆ ಬಂದಿದ್ಲು, ಅವಳು ಬರ್ತಾನೆ ಇರಲಿಲ್ಲ, ಆದರೆ ನನ್ನ ಕಾಲಕ್ಕೆ ಪೆಟ್ಟಾಯಿತು ಅಂತ ಬಂದು ಎಷ್ಟೆಲ್ಲ ಹಾರೈಕೆ ಮಾಡಿ ಅಮ್ಮ ನನ್ನ ಮಾತನ್ನ ಕೇಳಮ್ಮ ಅಂತ ಹೇಳಿ ಕೇಳ್ಕೊತಾ ಇದ್ಲು. ಅಂಥ ಟೈಮಲ್ಲಿ ಬಂದು ಶ್ರೀಕಂಠು ನನ್ನ ಮಗಳನ್ನ ಕುತ್ತಿಗೆಯಿಂದ ಹೊರಗಡೆ ದಬ್ಬಿಟ್ಟ, ಅವಳ ಮೇಲೆ ಕೈ ಮಾಡಿಬಿಟ್ಟ, ಜೊತೆಗೆ ನಂದಣ್ಣನ ಮೇಲೂ ಕೂಡ ಕೈ ಮಾಡಿಬಿಟ್ಟ. ಈ ರೀತಿಯೆಲ್ಲ ಮಾಡಿ ಅವ್ನಿಗೆ ಏನು ಅನ್ನಿಸ್ತಾ ಇಲ್ವಾ, ನಿಜಕ್ಕೂ ಎಷ್ಟು ನೋವಾಗ್ತದೆ ಗೊತ್ತಾ ಅಂದಾಗ, ನೋಡು ನಮ್ಮ ಅಮ್ಮ ನಿಜಕ್ಕೂ ಕೂಡ ಪಾಪ ಅವಳು ಮನೆಗೆ ಬಂದು ನಿನ್ನ ಜೊತೆ ಮಾತಾಡಬೇಕು ಅಂತ ಆಸೆ ಪಟ್ಲು. ಈಗ ಅವಳು ನಿನ್ನ ಜೊತೆ ಮಾತಾಡೋಕ್ಕಾಗತ್ತೆ? ಇಷ್ಟೆಲ್ಲ ಆದಮೇಲೆ ಖಂಡಿತ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ, ಅವಳು ಕೂಡ ಇನ್ನೆಂದೂ ಈ ಮನೆಗೂ ಕೂಡ ಬರುವುದಿಲ್ಲ ಅಂತ ಅಜ್ಜಿ ಹೇಳಿದಾಗ ನನಗೇನೋ ಅವಳ ಜೊತೆ ಮಾತಾಡಬೇಕು ಅಂತ ಆಸೆ ಇಲ್ಲ, ಆದರೆ ಹೆತ್ತು ಕರಳಲ್ವಾ, ಹಾಗಾಗಿ ನನ್ನ ಮಗಳಿಗೆ ನೋವಾದಾಗ ಅದನ್ನು ಸಹಿಸ್ಕೊಳ್ಳೋಕೆ ಆಗಲಿಲ್ಲ. ಈಗ ಅವಳ ಪರಿಸ್ಥಿತಿ ಏನಾಗಿದೆಯೋ, ಅವಳ ಜೊತೆ ಯಾರು ಇರ್ತಾರೋ ಅಂತ ಹೇಳಿ ಸಂಕಟ ಪಡಬೇಕಿದ್ರೆ ಗಿರಿಜಾ ಇದ್ದಾಳೆ ಅನ್ನೋದನ್ನು ಮರ್ತ್ಬಿಟ್ಯಾ? ಖಂಡಿತ ನೀನೇನು ಯೋಚನೆ ಮಾಡಿ ಯೋಚನೆ ಮಾಡಬೇಡಕ್ಕಲ್ಲ, ಗಿರಿಜಾ ಬಗ್ಗೆ ನಂಬಿಕೆ ಇಡು. ಖಂಡಿತ ಗಿರಿಜಾ ನಿನ್ನ ಮಗಳನ್ನ ನೀನು ಎಷ್ಟು ಹಾರೈಕೆ ಮಾಡ್ತಿದ್ಯೋ ಅಷ್ಟೇ ಹಾರೈಕೆಯನ್ನು ಕೂಡ ಮಾಡ್ತಾಳೆ ಅಂತ ಹೇಳಿ ಅಜ್ಜಿ ಮಗಳನ್ನ ಸಮಾಧಾನ ಪಡಿಸ್ತಾರೆ. ಅಷ್ಟರಲ್ಲಿ ಇಲ್ಲಿ ಶ್ರೀಕಂಠು ನಡವಳಿಕೆ ಸ್ವಲ್ಪ ಕೂಡ ಇಷ್ಟ ಆಗದೆ ಇರ್ತಕ್ಕಂತಹ ರಕ್ಷು ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಈ ಕಡೆ ಅಣ್ಣಂದಿರ ಮನೆಗೆ ಬರ್ತಾರೆ. ಈ ಕಡೆ ರಕ್ಷು ಅನ್ಕೋತಿರ್ತಾಳೆ, ನಮ್ಮ ಅಪ್ಪಂಗೆ ಎಷ್ಟೆಲ್ಲ ನೋವು ಮಾಡ್ದ, ನಿಜಕ್ಕೂ ನನಗೆ ಬರ್ತಿರೋ ಕೋಪಕ್ಕೆ ನನಗೆ ಅವ್ನಿಗೆ ನಾನೇ ಅವನಿಗೆ ಸಿಕ್ಕಾಬಟ್ಟೆ ಹಿಗ್ಗಾಮುಗ್ಗ ಬಾರಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ಏನು ಮಾಡಲಿ, ಅಪ್ಪ ಯಾರಿಗೂ ಹೇಳಬೇಡ ಅಂತ ಕೂಡ ಹೇಳಿದ್ದಾರೆ ಅಂತ ಅಂದ್ಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ಅಷ್ಟರಲ್ಲಿ ವಲ್ಲಭ ಫೋನ್ ಮಾಡಿಕೊಂಡು ಹಿತ್ಲಿಗೆ ಬರ್ತಾರೆ.
ಇಲ್ಲಿ ಕಣ್ಣೀರು ಹಾಕ್ತಿರೋದನ್ನ ನೋಡಿ ಕಾಲ್ ಕಟ್ ಮಾಡಿ ಏನಾಯಿತು, ಯಾಕೆ ಅಳ್ತಾ ಇದ್ದ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆಗ ಅಲ್ಲಿಗೆ ಕೇಶವ ಕೂಡ ಬರ್ತಾರೆ, ಮಾಧವ ಕೂಡ ಬರ್ತಾರೆ. ಬಂದಿದ್ದೇ ಪ್ರಶ್ನೆ ಮಾಡ್ತಿದ್ದಾರೆ, ಏನಾದರೂ ಲವ್ ಗಿವ್ ಮಾಡಿದ್ಯಾ, ಅದಕ್ಕೆ ಕಣ್ಣೀರು ಹಾಕ್ತಿದ್ಯಾ ಅಂದಾಗ ಇಲ್ಲ ನಿಜಕ್ಕೂ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾಕೆ ಅಳ್ತಿದ್ಯಾ ಹೇಳು ಅಂತ ಹೇಳಿ ಕೇಳಿ ಹೇಳಿ ಕೇಳಿದಾಗ ಇಲ್ಲ ಪಪ್ಪ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಹೇಳ್ಬೇಡ ಅಂತ, ಅದಕ್ಕೋಸ್ಕರ ನಾನು ಹೇಳೋದಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ, ಅಪ್ಪ ಹೇಳಿದ್ರ ಹೇಳ್ಬಾರ್ದು ಅಂತ, ಅಂಥದ್ದು ಏನಾಯಿತು ಅಂತ ಕೇಳಿದಾಗ ಎದುರುಗಡೆ ಮನೆ ಶ್ರೀಕಂಠು ಅಪ್ಪಂಗೆ ಬಂದು ಕೈ ಮಾಡಿಬಿಟ್ರು. ಅಪ್ಪಂಗೆ ಎಷ್ಟು ಪೆಟ್ಟಾಯಿತು ಗೊತ್ತಾ, ನನ್ಗೆ ಬರ್ತಿರೋ ಕೋಪಕ್ಕೆ ಅವನನ್ನು ನಾನೇ ಹೋಗಿ ಹಿಗ್ಗಾಮುಗ್ಗ ಬಾರಿಸ್ಬಿಡ್ಬೇಕು ಅಂತ ಹೇಳಿ ಅನ್ನಿಸ್ತದೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಕೇಶವ, ಮಾಧವ ಹಾಗೆ ವಲ್ಲಭ ಮೂವರು ಕೂಡ ಸಿಡಿದೆದ್ದಿದ್ದೆ ಇಲ್ಲಿ ಶ್ರೀಕಂಠು ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಮಾಧವ ಬೇಡ ಅಂತ ಹೇಳಿ ಅನ್ಕೋತಾರೆ, ಬಟ್ ವಲ್ಲಭ ಮತ್ತೆ ಕೇಶವ ಮಾತ್ರ ಸುಮ್ಮನಿರುವುದೇ ಇಲ್ಲ. ಈ ಕಡೆ ಶ್ರೀಕಂಠು ಒಂದು ಡಾಬಾದಲ್ಲಿ ಪಾರ್ಟಿ ಮಾಡಿಕೊಂಡು ಕೂತಿರ್ಬೇಕಿದ್ರೆ ಅಲ್ಲಿಗೆ ವಲ್ಲಭ ಮತ್ತೆ ಕೇಶವ ಹೋಗಿದ್ದ ಶ್ರೀಕಂಠು ಮತ್ತೆ ಅವನ ಫ್ರೆಂಡ್ಸ್ ಮೇಲೆ ಹಿಗ್ಗಾಮುಗ್ಗ ಜುಡಾಯಿಸಿ ಹೊಡೆದು ಬಡ್ದು ಮಾಡಿಬಿಡ್ತಾರೆ. ಈ ಕಡೆ ನಮ್ಮಪ್ಪನ ಮೇಲೆ ಕೈ ಮಾಡ್ತೀಯಾ ಅಂತ ಹೇಳಿ ವಲ್ಲಭ ಕೇಶವ ಬಾರಿಸ್ತಾ ಇದ್ರೆ ಆ ಕಡೆ ರೌಡಿಗಳು ಹಿಂಬದಿಯಿಂದ ಬಂದು ವಲ್ಲಭನ ಮೇಲೆ ಅಟ್ಯಾಕ್ ಮಾಡಿ ವಲ್ಲಭನ ತಲೆಗೆ ಹೊಡಿತಾರೆ. ಆಗ ಇಲ್ಲಿ ವಲ್ಲಭ ಕೆಳಗಡೆ ಬೀಳ್ತಿದ್ದಾಗನೇ ಸಿಕ್ಕಾಬಟ್ಟೆ ವಲ್ಲಭಂಗೆ ಬಾರ್ಸೋಕೆ ಮುಂದಾದಾಗ ಅಲ್ಲಿಗೆ ಮಾಧವ ಎಂಟ್ರಿ ಕೊಡ್ತಾರೆ. ಮಾಧವ ಎಂಟ್ರಿ ಕೊಟ್ಟಿದ್ದ ತನ್ನ ತಮ್ಮನನ್ನ ಕಾಪಾಡ್ಕೊಳ್ಳೋದಕ್ಕೆ ಸೈಲೆಂಟ್ ಆಗಿದ್ದ ಮಾಧವ ವೈಲೆಂಟ್ ಆಗ್ತಾರೆ. ಶ್ರೀಕಂಠ ಅವ್ರ ಕಡೆ ಅವ್ರಿಗೆಲ್ಲರನ್ನೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾಗೆ ಮತ್ತೆ ಇಲ್ಲಿ ಮಾಧವವ್ರನ್ನ ಕೆಳಗಡೆ ಬೀಳಿಸಿ ತಲೆಗೆ ಕೈಕಾಲ್ಗೆ ಹೊಡೆಯೋದಕ್ಕೆ ಶುರು ಮಾಡ್ಕೋತಾರೆ. ಈ ಕಡೆ ವಲ್ಲಭ ಲಾಕ್, ಆ ಕಡೆ ಕೇಶವನು ಕೂಡ ಲಾಕ್, ಈ ಕಡೆ ಕಿರ್ಚ್ಕೋತಿದ್ದಾರೆ ಮಾಧವನಿಗಾಗಿದ್ದ ಆಗ್ತಿರೋ ಸಂಕಟನ ನೋಡಿದ ಅಷ್ಟರಲ್ಲಿ ಇಲ್ಲಿ ವಲ್ಲಭ ಸಿಡಿದೆದ್ದು ರೌಡಿಗಳ ಮೇಲೇನೆ ಅಬ್ಬರಿಸಿ ಇಲ್ಲಿ ಮಾಧವನನ್ನ ಬಂದು ಕಾಪಾಡ್ಕೋತಾರೆ. ಆ ಕಡೆ ಕೇಶವ ಕೂಡ ಬಂದಿದೆ ಶ್ರೀಕಂಠುಗೆ ಹಿಗ್ಗಾಮುಗ್ಗ ಬಾರಿಸಿ ನಮ್ಮ ಅಣ್ಣಂಗೆ ನಮ್ಮ ಅಪ್ಪಂಗೆ ಇಬ್ರಿಗೂ ಕೂಡ ಹೊಡೆದು ಬಡ್ದು ಮಾಡ್ತೀಯ, ಇನ್ನು ಮುಂದೆ ಏನಾದರೂ ನೀನು ಹೊಡೆದು ಬಡ್ದು ಮಾಡಿದ್ರೆ ನಿನ್ನ ಕಥೆನೇ ಮುಗಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ತನ್ನ ಅಣ್ಣನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ ಕೇಶವ ಮತ್ತೆ ಮಾಧವ. ಆತ ಕಡೆ ಶ್ರೀಕಂಠುವಿನ ಫ್ರೆಂಡ್ಸ್ ಕೂಡ ಶ್ರೀಕಂಠುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಮನೆಗೆ ಬರ್ತಾರೆ. ಬರ್ತಿದ್ದಂತಹ ಶ್ರೀಕಂಠುನ ನೋಡಿದ್ದೆ ಅವರಮ್ಮ ಏನಾಗೋಯ್ತು ಮಗನೇ, ನಿನಗೆ ಏನಾಯ್ತು ಹೇಳು ಅಂತ ಕೇಳ್ತಿದ್ರೆ ಎದುರುಗಡೆ ಮನೆ ಕೇಶವ, ವಲ್ಲಭ, ಮಾಧವ ನನ್ನ ಮೇಲೆ ಅಟ್ಯಾಕ್ ಮಾಡಿಬಿಟ್ರು ಅಂದಾಗ ಈ ಕಡೆ ಸರಿಯಾಗೇ ಮಾಡಿದ್ದಾರೆ, ನೀನು ಅವರಪ್ಪನ ಮೇಲೆ ಕೈ ಮಾಡಿದ್ರೆ ಸುಮ್ಮನೆ ಇರ್ತಾರೆ ಅವರು ಅಂತ ಅಜ್ಜಿ ಹೇಳಿದಾಗ ನೋಡಿದ್ರೇನ್ರಿ ಈ ಅಜ್ಜಿ ಅವ್ರ ಪರವಾಗಿ ಮಾತಾಡ್ತಿದ್ದಾರೆ, ನನ್ನ ಮಗ ಹಂಗೆ ಸತ್ತು ಬಂದಿದ್ರು ಕೂಡ ಈ ಅಜ್ಜಿ ಖುಷಿನೇ ಪಡ್ತಿದ್ರು ಈ ಅತ್ತ ಅಂತ ಹೇಳಿ ಹೇಳಿದಾಗ ಈ ಕಡೆ ಗಂಡ ಅಂತೂ ಸಿಡಿದು ಹೇಳ್ತಿದ್ದಾರೆ, ನೀನೇನು ಯೋಚನೆ ಮಾಡಬೇಡ, ನನಗೆ ಗೊತ್ತು ಅವ್ರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ಅಂದಾಗ ಹೌದೌದು ಕಲಿಸ್ತೀರಾ, ಇದೆಲ್ಲದಕ್ಕೂ ಕೂಡ ಕಾರಣ ಯಾರು ಹೇಳಿ, ಆ ಅಮ್ಮ ಅಮ್ಮಯಿಂದಾನೇ ಇಷ್ಟೆಲ್ಲ ಆಗಿರೋದು, ಆದರೂ ಕೂಡ ಭಾವ ಏನಾದರೂ ಮಾಡ್ತಿದ್ದಾರಾ, ಅವ್ರು ಸುಮ್ಮನಿಲ್ವಾ ಅಂತ ಹೇಳಿ ಕೇಳ್ತಾರೆ. ಅವ್ರು ಯಾಕೆ ಮಾಡ್ತಾರೆ, ಅವ್ರ ಮಗಳ ವಿಶ್ವ ಅಲ್ವಾ ಇದೆಲ್ಲ ಅಂತ ಹೇಳಿ ರೇಗಿಸ್ತಿದ್ದಾಗನೇ ಈ ಕಡೆ ಚಂದ್ರಕಾಂತ್ ಅವರು ಇಲ್ಲ ಅವರನ್ನ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಹೋಗ್ಬೇಕಿದ್ರೆ ಸೂರ್ಯಕಾಂತ್ ತಡೀತಾರೆ. ಎಲ್ಲಿಗೆ ಹೋಗ್ತಿದ್ಯಾ ಚಂದ್ರಕಾಂತ್, ನಾನು ಕೂಡ ಕೋಪಕ್ಕೆ ಬುದ್ಧಿ ಕೊಟ್ಟು ಅವ್ರಿಗೆ ಏನು ಬೇಕಿದ್ರೂ ಮಾಡಿಬಿಡಬಹುದು. ನನಗೂ ಕೂಡ ಬರ್ತಿರೋ ಕೋಪಕ್ಕೆ ಅವ್ರನ್ನ ಹಿಗ್ಗಾಮುಗ್ಗ ಬಾರಿಸಿ ಅವ್ರ ಕಥೆಯನ್ನೇ ಮುಗಿಸ್ಬೇಕು ಅಂತ ಅನ್ನಿಸ್ತದೆ. ಆದರೆ ಸಮಯಕ್ಕೋಸ್ಕರ ಕಾಯಬೇಕು. ಸುಮ್ಮನೆ ಯಾವುದೋ ಸಮಯದಲ್ಲಿ ಈ ರೀತಿ ಎಲ್ಲ ಮಾಡಿದ್ರೆ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ. ಟೈಮ್ ಬರಬೇಕು, ಅಲ್ಲಿ ತನಕ ವೆಯ್ಟ್ ಮಾಡು, ಆಮೇಲೆ ನೋಡು ಅವ್ರ ಕತೆ ಏನಾಗುತ್ತೆ ಅಂತ ಅಂತ ಹೇಳಿ ಸೂರ್ಯಕಾಂತ್ ಚಂದ್ರಕಾಂತ್ ಅವರನ್ನ ತಡೀತಾರೆ. ಇತ್ತ ಕಡೆ ಮದುವೆ ವಿಷಯವಾಗಿ ಮಾತನಾಡೋದಕ್ಕೆ ಅಕ್ಕಪಕ್ಕದ ಮನೆಯವರು ಗಿರೀಶ್ ಅವರ ಮನೆಗೆ ಬಂದಿದ್ದಾರೆ. ಅಯ್ಯೋ, ನೀವೇನು ಜಾತಕನೂ ನೋಡದೆ ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ದೀರಾ, ಆದರೂ ಕಾರ್ಡ್ ಬಂದಾಗ ಗೊತ್ತಾಯಿತು ನಿಮ್ಮ ಮಗನ ಮದುವೆ ಫಿಕ್ಸ್ ಆಗಿದೆ ಅಂತ. ಕೊನೆಗೂ ಸಂಕ್ರಾಂತಿ ಹಬ್ಬದಕ್ಕೆ ಮುಂಚೆನೇ ಮದುವೆ ಮಾಡ್ತಿದ್ರಲ್ಲ ಅಂದ್ಕೊಂಡಾಗ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮಾಧವನ್ನ ಹಾಸ್ಪಿಟಲಿಂದ ವಲ್ಲಭ ಮತ್ತು ಕೇಶವ ಕರ್ಕೊಂಡು ಬರ್ತಾರೆ. ಈ ಕಡೆ ಅಪ್ಪ ಅಮ್ಮ ಮೀನಾ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಏನಾಯಿತು ಏನು ಅಂದಾಗ ಅವ್ರು ಇರೋ ವಿಷಯವನ್ನ ಹೇಳೋದಿಲ್ಲ ಕೇಶವ ಮತ್ತು ವಲ್ಲಭ. ಆಕ್ಸಿಡೆಂಟ್ ಆಯಿತು, ಬೈಕ್ ಬಂದು ಗುದ್ಬಿಡ್ತು, ಮೂರು ವಾರ ರೆಸ್ಟ್ ತಗೋಬೇಕಂತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮಾಧವನ ಮದುವೆ ನೀನು ಮೂರು ಮೂರು ವಾರದಲ್ಲೇ ಇದೆ, ಕೊನೆಗೂ ಕೂಡ ಇಲ್ಲಿ ರೆಸ್ಟ್ ತಗೊಂಡಂತ ಮಾಧವನ ಮದುವೆ ದಿನ ಬಂದೇ ಬಿಟ್ಟಿದೆ. ಮನೆಯವ್ರು ಎಲ್ಲರೂ ಕೂಡ ಮದುವೆ ಸಂಭ್ರಮದಲ್ಲಿ ಮುಳುಗಿದ್ದಾರೆ. ಈ ಕಡೆ ಚಪ್ರದ ಶಾಸ್ತ್ರ ಕೂಡ ಆಗ್ತದೆ. ಇಲ್ಲಿ ಮಾಧವ ಚಪ್ರದ ಶಾಸ್ತ್ರವನ್ನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಎಲ್ಲರೂ ಕೂಡ ಖುಷಿಯಿಂದ ಸಂಭ್ರಮದಿಂದ ಮದುವೆಯ ಒಂದು ಸಂಭ್ರಮ ಸಡಗರದಲ್ಲಿ ಇದ್ದು ಈ ಕಡೆ ಇನ್ನೇನು ಕಂಕಣ ಕಟ್ಟಬೇಕು ಪುರೋಹಿತರು ಅಂತ ಒಂದು ಸಮಯದಲ್ಲಿ ಅಲ್ಲಿಗೆ ಪೊಲೀಸ್ ಅವರು ಎಂಟ್ರಿ ಕೊಡ್ತಾರೆ. ಪೊಲೀಸ್ ಅವರು ಬಂದಿದೆ ಕಂಕಣ ಕಟ್ಟೋ ಕೈಗೆ ಕೋಳವನ್ನ ಹಾಕ್ತಾರೆ. ಇಡೀ ಮನೆ ಶಾಕ್ ಆಗುತ್ತೆ. ಯಾಕೆ ನನ್ನ ಮಗನ ಅರೆಸ್ಟ್ ಮಾಡ್ತಾ ಇದ್ದೀರಾ ಅಂತ ನಂದ ಅವರು ಕೇಳ್ತಾರೆ. ಯಾಕೆ ಅಂದ್ರೆ ಇವ್ರ ಜೊತೆ ಕೇಶವ ವಲ್ಲಭ ಅಂದ್ರೆ ನೀವೇನ, ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದೀವಿ ಅಂತ ತಿಳಿಸ್ತಾರೆ. ಶ್ರೀಕಂಠು ಅನ್ನೋರ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಅದೇ ಕಾರಣಕ್ಕೋಸ್ಕರನೇ ಇವರನ್ನ ಅರೆಸ್ಟ್ ಮಾಡ್ತಿರೋದು ಅಂತ ಹೇಳಿ ಮೂವರು ಮಕ್ಕಳನ್ನ ಮದುವೆ ಮನೆಯಿಂದಾನೇ ಕರೆದುಕೊಂಡು ಹೋಗ್ತಿದ್ದಾರೆ. ಪೊಲೀಸ್ ನಿಜಕ್ಕೂ ಕೂಡ ಮದುವೆ ಮನೆಯಲ್ಲಿ ಸಂಭ್ರಮ ಸಡಗರ ಇರಬೇಕಿತ್ತು, ಆದರೆ ಮದುವೆ ಮನೆಯೇ ಸ್ಮಶಾನ ಆದಂತಾಗಿದೆ. ಹಾಗಾದ್ರೆ ಇಲ್ಲಿ ನಂದ ಅವರು ತಮ್ಮ ಮಗನನ್ನ ಬಿಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದು ಮದುವೆ ಮನೆಗೆ ಕರ್ಕೊಂಡು ಹೋಗ್ತಾರ. ಮದುವೆ ನಡೆಯತ್ತಾ ಇಲ್ವಾ, ಏನಾಗತ್ತಾ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.